ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮುಂಜಾನೆಯ ಶುಭೋದಯ. ಹಾಗೆ ನನ್ನ youtube ಚಾನಲ್ನ ಯಾರ್ಯಾರು ನೋಡ್ತಿದ್ರೆ ನಿಮಗೆಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತು ಸೋಮವಾರ ದಿನ ಮನೆಯಲ್ಲಿ ಏನೇನು ಮಾಡ್ತೀವಿ ಏನೇನಿಲ್ಲ ಅನ್ನೋದನ್ನು ಪೂರ್ತಿಯಾಗಿ ಇವತ್ತು ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಿಲ್ಲ, ಈಗ ಬೆಳಗಿನ ಎಲ್ಲ ಕೆಲಸಗಳು ಆಗಿವೆ. ಈಗ ಟೀಗೆ ಇಟ್ಟಿದ್ದೀನಿ. ಚಹಾ ಕುಡಿದ್ಬಿಟ್ಟು ಮತ್ತೆ ನಾವು ಕೆಲಸ ಶುರು ಮಾಡಬೇಕು. ಪಲ್ಯ ಮಾಡಬೇಕು, ರೊಟ್ಟೆ ಮಾಡಬೇಕು, ಮತ್ತು ಹುಡುಗರ ಬುತ್ತಿಗೆ ಏನಾದರೂ ರೈಸ್ ಮಾಡಬೇಕು. ನೋಡೋಣ ಏನು ಮಾಡೋದು ಅಂತೇಳಿ ಪೂರ್ತಿ ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿರಿ. ಹಾಗೆಯೇ ಚಾನಲ್ ನೋಡಿದ ಮೇಲೆ, ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಹೊಡೆದ್ರೆ ಮಾತ್ರ ಮರಿಬೇಡಿ. ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಒಳಗೆ ಏನಾದರೂ ಒಂದು ತಿಳಿಸ್ರಿ. ಅಂದ್ರೆ ನೀವು ವಿಡಿಯೋ ನೋಡ್ತಾ ಇದ್ದೀರಿ ಅಂತ, ಇದು ವಿಡಿಯೋ ನಿಮ್ಗೆ ಹೆಂಗೆ ಅನ್ಸದಿ ಅಂತ ನನಗೆ ಗೊತ್ತಾಗುತ್ತೆ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳ್ರಿ, ಇಷ್ಟ ಆದರೆ ಇಷ್ಟ ಆದರೆ ಅಂತೇಳಿ, ಅದಕ್ಕೇನು ಬೇಜಾರಿಲ್ಲ. ನೀವು ನೋಡೋರ್ದು ಹೇಗೆ ಇಷ್ಟಪಡ್ತಾರೆ ಅನ್ನೋದು ನನಗೂ ಕೂಡ ಸ್ವಲ್ಪ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ. ಬನ್ನಿ ನೋಡೋಣ. ಟೀ ಇಟ್ಟಿದ್ದೀನಿ ನಾನು. ನಾನಿವತ್ತು ರೊಟ್ಟಿ ಜೊತೆಗೆ ಪಲ್ಯ ಏನು ಮಾಡೋದು ಅಂದರೆ ಕ್ಯಾಬೇಜ್ ಮಾಡಬೇಕಂತ ಈ ರೀತಿಯಾಗಿ ಉದ್ದುದ್ದಕ್ಕೆ ಹೋಳಿ ಇಟ್ಕೊಂಡಿದ್ದೀನಿ. ಸಣ್ಣಗೆ ಉದ್ದುದ್ದಕ್ಕೆ ಸಣ್ಣಗೆ ಹೋಳಿ ಇಟ್ಕೊಂಡಿದ್ದೀನಿ. ಈ ರೀತಿ ನೈಟ್ ನಾವು ಹೋಳಿ ಇಟ್ಕೊಂಡ್ರೆ ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ, ಹಾಗೆ ಫಾಸ್ಟಾಗಿ ಕೂಡ ಆಗುತ್ತೆ. ಈಗ ಇದನ್ನು ಏನು ಮಾಡಬೇಕು, ಹುರ್ಕೋಬೇಕೀಗ. ಮೆತ್ತಗೆ ಎಣ್ಣೆ ಹಾಕಿ, ಚಲೋ ಹೊತ್ನಾಗ ಎಣ್ಣೆ ಹಾಕಿಬಿಟ್ಟು ಮೆತ್ತಗೆ ಹುರ್ಕೋಬೇಕು. ನಾವೀಗ ಪಲ್ಯ ಮಾಡೋದಕ್ಕೆ ಮೊದಲು ತರಕಾರಿ ಬೇಕು, ಹೆಚ್ಕೊಂಬಿಡೋಣ. ಅದಕ್ಕೆ ಕ್ಯಾಬೇಜ್ ಪಲ್ಯಗೆ ಈರುಳ್ಳಿ ಮತ್ತು ಟೊಮೆಟೊಗಳನ್ನು ಹೆಚ್ಕೋಬೇಕು. ಮತ್ತು ನಾನಿಲ್ಲಿ ಕ್ಯಾರಿಯರಿಗೂ ಪಲಾವ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಪಲಾವ್ಗೋಸ್ಕರ ಎಲ್ಲ ತರಕಾರಿನೂ ಹೋಳ್ತಾ ಇದ್ದೀನಿ. ಹೀರೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಏನಿತ್ತು ಅದನ್ನೆಲ್ಲ ನಾನು ಎಲ್ಲ ತರಕಾರಿನ ಹಾಕಾಕತ್ತೀನಿ. ಏನೇನು ಅದಾವು ಅವು. ಕ್ಯಾಬೇಜಿನ ಈ ರೀತಿಯಾಗಿ ಎಣ್ಣೆ ಹಾಕ್ಕೊಂಡು ಮೆತ್ತಗೆ ಹುರ್ಕೊಂಡಿದ್ದೀನಿ. ಕಪ್ಪು ಮಾಡೋಕೆ ಹೋಗಬೇಡಿ, ಭಾಳ ಹಿಂಗೆ ಇರಬೇಕು, ಬೆಳ್ಳಗೆ ಚೆನ್ನಾಗಿ ಒತ್ತಲಾರ್ದಂಗೆ ಹುರ್ಕೋಬೇಕು ಎಣ್ಣೆ ಹಾಕಿಬಿಟ್ಟು. ಈಗ ಇದನ್ನು ಒಗ್ಗರಣೆ ಕೊಟ್ಕೋಬೇಕು. ಯಾವುದಾದ್ರೂ ಪಲ್ಯ ಮಾಡೋದಕ್ಕೆ ಒಂದು ಸ್ವಲ್ಪ ಅಡಲವಾದ ಪಾತ್ರೆನ ತೊಗೋಬೇಕು. ಸ್ವಲ್ಪ ಸಣ್ಣದು ಬೊಗಣಿ ಡಬರಿ ಅಂತೀವಲ್ಲ, ಅದು ತೊಗೊಂಡ್ರೆ ಕಲ್ಸೋಕ ಪಲ್ಸೋಕ ಚೆನ್ನಾಗಿ ಆಗಂಗಿಲ್ಲ. ಇಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ನಾನು ಉಳ್ಳಾಗಡ್ಡಿನೂ ಉದ್ದುದ್ದಾಗಿ ಹುಳ್ಕೊಂಡಿನಿ, ಟೊಮೆಟೊನೂ ಉದ್ದುದ್ದಾಗೆ ಹುಳ್ಕೊಂಡಿದ್ದೀನಿ ಈ ರೀತಿಯಾಗಿ. ಯಾಕಂದ್ರೆ ಕ್ಯಾಬೇಜನ್ನ ನಾವು ಉದ್ದಗೆ ಕಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಇವನು ಸಹ ಉದ್ದಗೆನೆ ಕಟ್ ಮಾಡ್ಕೊಂಡಿದ್ದೀವಿ.
ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಯಾವಾಗಲೂ ಜೀರಿಗೆ ಸಾಸಿವೆ ಈ ರೀತಿ ಚಟ್ಪಟ್ ಚಟ್ಪಟ್ ಅಂತ ಸಿಡಿಬೇಕು. ಸಿಡಿದಾದ್ಮೇಲೆ ನಾವು ತರಕಾರಿ ಯಾವುದಾದ್ರೂ ಏನು ಹೋಳಿಟ್ಕೊಂಡಿರ್ತೀವಿ ಹಾಕಬೇಕು. ಇವು ಸಿಡಿದೇ ಇದ್ದರೆ ರುಚಿ ಬರೋದಿಲ್ಲ, ಅದು ಹಸಿ ಹಸಿ ಅನಿಸುತ್ತೆ. ಈಗ ಈರುಳ್ಳಿ ಹಾಕೊಂಡು ಸ್ವಲ್ಪ ಕೆಂಪಾಗತನ ಇದನ್ನು ಹುರ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡ್ರೆ ಸ್ವಲ್ಪ ಜಲ್ದಿ ಮೆತ್ತಗಾಗುತ್ತೆ. ರುಚಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊನು ಹಾಕೊಳ್ಳೋಣ, ಮೆತ್ತಗಾಗ್ಬಿಡುತ್ತೆ ಟೊಮೆಟೊನು. ನೋಡ್ರಿ, ಈಗ ಇದು ಮೆತ್ತಗಾಗ್ಯದ. ಈಗ ಇದಕ್ಕೆ ನಾವು ಖಾರ ಹಾಕಬೇಕು, ಖಾರ ಅರ್ಶಿಣ ಪುಡಿ ಹಾಕಬೇಕು. ಈಗ ನಾನಿಲ್ಲಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ. ನಾನಿಲ್ಲಿ ಒಣ ಖಾರ ಬಳಸ್ತಾ ಇಲ್ಲ, ಹಸಿ ಖಾರನ ಹಾಕ್ತಾ ಇದ್ದೀನಿ. ನಾನು ಜಾಸ್ತಿ ಇದಕ್ಕೆ ಹಸಿ ಖಾರ ಹಾಕಿದ್ರೆ ಇದು ರುಚಿ ಹೆಚ್ಚಾಗೋದು. ಇದು ಖಾರ ಭಾಳ ಐತೆ ಹಸಿ ಖಾರ, ಯಾಕಂದ್ರೆ ಚುರುಕ್ ಮೆಣಸಿನ್ಕಾಯಿ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋತೀನಿ. ಇದು ತುಪ್ಪದ ಭರಣಿ, ನಾನು ತುಪ್ಪ ಹಾಕಿಲ್ಲ, ಹಸಿ ಖಾರ ಹಾಕಿದ್ದೀನಿ. ಉಪ್ಪು ಆಗಲೇ ಹಾಕಿದ್ದೀವಿ ನಾವು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಬೇಜ್ ಹುರಿದಿದ್ದೀವಲ್ಲ ಅದನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಇದು ಪಲ್ಯ ರೆಡಿ. ನಾನಿಲ್ಲಿ ಸ್ವಲ್ಪ ಅವಿಜ ಪುಡಿನ ಹಾಕ್ತಾ ಇದ್ದೀನಿ. ಈ ಸಣ್ಣ ಡಬ್ಬಿಲಿ ನಾನು ಅವಿಜ ಪುಡಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಪೌಡ್ರ್ ಮಾಡಿದ್ದೀನಿ ನಾನು. ಹುರಿದು ಅವಿಜ ಹುರಿದು ಬಿಟ್ಟು ಪೌಡ್ರ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಕೊಳ್ಳೋಣ. ಇದು ನೀರು ಹಾಕೋ ಅವಶ್ಯಕತೆನೇ ಇಲ್ಲ, ನೀರು ಹಾಕಲೇಬಾರ್ದು. ನೀರು ಹಾಕ್ಬಿಟ್ರೆ ಇದ್ರ ರುಚಿ ಎಲ್ಲ ಹೊರಟೋಗುತ್ತಾ, ಸ್ವಾದನೇ ಇಲ್ಲಾರ್ದಂಗೆ ಆಗುತ್ತಾ. ನಾವು ಇನ್ನೊಂದು ಸ್ವಲ್ಪ ಬೇಕಿದ್ರೆ ಮೆತ್ತಗೆ ಹುರ್ಕೋಬೇಕು. ಮೆತ್ತಗೆ ಬೇಕಂದ್ರೆ, ಇನ್ನೂ ಮೆತ್ತಗೆ ಬೇಕಂದ್ರೆ ಹುರ್ಕೋಬೇಕು. ಆದ್ರೆ ನೀರು ಹಾಕಿ ಮಾತ್ರ ಇದನ್ನು ಬೇಯಿಸಕ್ಕೆ ಹೋಗ್ಬಾರ್ದು. ನೀರು ಹಾಕಿದ್ರೆ ಇರೋ ಸ್ವಾದನೆಲ್ಲ ಹೊರಟೋಗುತ್ತೆ.
ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಮಿಕ್ಸ್ ಆಗಿಬಿಡ್ತದೆ ನೋಡಿ. ಈಗ ನೋಡೋಣ ಏನಾಗಿದೆ ಅಂತೇಳಿ. ಕರೆಕ್ಟಾಗೈತಿ, ಉಪ್ಪು ಖಾರ ಕರೆಕ್ಟಾಗೈತಿ, ಸಾಕಿದು ಮುಗೀತು. ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಈಗ ಪಲಾವ್ಗೆ ಇಟ್ಕೋಬೇಕು ನಾನು. ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಗ್ಯಾಸ್ ಹಚ್ಚೋಣ. ಈ ಕುಕ್ಕರ್ ಇದು ಪಲಾವಿಗೆ ನಾನು ಇದ್ದಿದ್ದು ಮನೇಲಿ ಏನಿದೆ ತರಕಾರಿ ಅಷ್ಟನ್ನು ಹುರ್ಕೊಂಡಿದ್ದೀನಿ. ಕ್ಯಾರೆಟು, ಆಲೂಗಡ್ಡೆ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕ್ಯಾಬೇಜ್, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಇದೆ, ಅದು ಒಂದಿಷ್ಟು. ಇಷ್ಟೇ ತರಕಾರಿ. ಒಂದು ಸ್ವಲ್ಪ ಉದ್ದಿನ ಬೇಳೆನ ಹಾಕ್ತೀನಿ. ಒಂದು ಸ್ವಲ್ಪ ಶೇಂಗಾ. ನಾನಿಲ್ಲಿ ಎಲ್ಲ ಮಸಾಲೆನ ಈ ರೀತಿ ಡಬ್ಬಿನಲ್ಲಿ ಇಟ್ಕೊಂಡಿದ್ದೀನಿ. ಇದು ಪಲಾವ್ ಎಲೆ, ಇದು ಕಲ್ಲುವು, ಒಂದು ಸ್ವಲ್ಪ ಸಾಕಿದು. ಇದು ಚಕ್ರ ಮೊಗ್ಗು, ಇವು ಸಾಜೀರ್, ಒಂದೆರಡು ಮೆಣಸು, ಒಂದೆರಡು ಲವಂಗ, ಒಂದು ಏಲಕ್ಕಿ. ಈ ರೀತಿ ಒಡೆದು ಬಿಟ್ಟು ಏಲಕ್ಕಿನ ಹಾಕಬೇಕು. ಮತ್ತಿಲ್ಲಿ ಚಕ್ಕೆ ಇದಾವ, ಚಕ್ಕೆನೂ ಒಂದೆರಡು ಪೀಸ್ ಚಕ್ಕೆ ಸಣ್ಣ ಸಾಕು. ಬಹಳ ಮಸಾಲೆ ಪದಾರ್ಥನ ಹಾಕೋಂಗಿಲ್ಲ, ಸಾಕಿಷ್ಟೇ. ಇವೆಲ್ಲ ಇದಾಗುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ, ಎಲ್ಲ ತರಕಾರಿ ಏನೇನೈತೆ ಎಲ್ಲದನ್ನು ಹಾಕ್ಕೊಂಡ್ಬಿಡಿ. ಕರಿಬೇವು, ಟೊಮೆಟೊ ಒಂದು ಬಿಟ್ಟರು ಎಲ್ಲ ತರಕಾರಿನೂ ಹಾಕೊಳ್ರಿ. ಟೊಮೆಟೊನ ಲಾಸ್ಟಲ್ಲಿ ಹಾಕೊಳ್ಳೋಣ. ಈಗ ಇಲ್ಲಿ ನಾನು ಇದಕ್ಕೆ ಒಂಚೂರು ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ.
ಒಂದು ಸ್ವಲ್ಪ ಉಪ್ಪು, 1 ಸ್ಪೂನ್ ಉಪ್ಪು. ಈ ಉಪ್ಪು ಹಾಕಿಬಿಟ್ಟು ಒಂದು ನಿಮಿಷ ಬಿಡ್ಬೇಕು. ಇದನ್ನು ಬಿಟ್ಟರೆ ಈ ಪಲ್ಯ ಎಲ್ಲ ಸ್ವಲ್ಪ ಮೆತ್ತಗಾಗುತ್ತೆ. ಒಂದು ಸ್ವಲ್ಪ ಬಿಡೋಣ, ಮೆತ್ತಗಾಗುತ್ತದು. ನೋಡ್ರಿ, ಎಲ್ಲ ಮೆತ್ತಗೆ ಕುದ್ಕೊಂಡೈತಿ. ಈಗ ಟೊಮೆಟೊ ಹಾಕೊಳ್ಳೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲೇ ನನ್ನ ಈ ಗ್ಯಾಸಿನ ಕಟ್ಟೆ ಬಗ್ಲಾಗೆ ಸಿಂಕ್ ಐತಿ, ಅಲ್ಲೇ ನಮ್ಮ ನಳ ಇರೋದು. ಏನಾದರೂ ಮಾಡಿದ್ರೆ ತಕ್ಷಣಕ್ಕೆ ಅಲ್ಲೇ ನಾನು ಕೈ ತೊಳ್ಕೊತೀನಿ. ಎಲ್ಲ ಒಂದ್ಸರ್ತಿ ಮಿಕ್ಸ್ ಆದಮೇಲೆ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡಿ. ಅಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ, ಒಂದು ಬಟ್ಲು ಅಕ್ಕಿ ಇದೆ ಇದು. ಇದನ್ನು ನೆನೆಸಿದ್ದೆ ನಾನೀಗ ಒಂದೆರಡು ಮೂರು ಸರ್ತಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಈಗ ನೀರನ್ನೆಲ್ಲ ಬಸ್ಕೊಂಡು ಈಗ ಇದಕ್ಕೆ ಹಾಕ್ತೀನಿ. ಎಲ್ಲದನ್ನು ಒಂದ್ಸತಿ ಚೆನ್ನಾಗಿ ಕಲಿಸ್ಕೊಳ್ರಿ. ಇದು ಈ ಎಣ್ಣೆ ಒಳಗೆ ಅಕ್ಕಿನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅನ್ನ ಒಂದಕ್ಕೊಂದು ಅಂಟೋದಿಲ್ಲ, ಉದುರು ಉದುರಾಗಿ ಇರುತ್ತೆ. ನಾನು ಇದರಲ್ಲೇ ಒಂದು ಬಟ್ಲ ಅಕ್ಕಿ ತೊಗೊಂಡಿದ್ದೆ. ಈಗ ಇದಕ್ಕೆ ನಾನು 2 ಬಟ್ಲ ಮತ್ತು ಒಂದು ಸ್ವಲ್ಪ ಹಾಕ್ತೀನಿ. ಯಾಕಂದರೆ ಪೂರ ಉದುರು ಉದುರಾದ್ರೆ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ 2.5 ಬಟ್ಲದ ನಾನು ನೀರು ಹಾಕ್ಕೊಂಡಿದ್ದೀನಿ.
ಪೂರ ಉದುರು ಉದುರಾದರೆ ಗಂಟ್ಲಕ್ಕೆ ಸಿಕ್ಕಾಕೊಳ್ಳುತ್ತೆ ಹುಡುಗರಿಗೆ ಊಟ ಮಾಡುವಾಗ. ಹುಡುಗರಿಗಾಯ್ತು ದೊಡ್ಡವ್ರಿಗಾಯ್ತು ಸ್ವಲ್ಪ ಮೀಡಿಯಮಲ್ಲೇ ಇರಬೇಕು. ಅಂಗಡಿ ಹೋಟೆಲ್ನಲ್ಲಿ ಮಾಡೋ ರೀತಿಯಲ್ಲಿ ಉದುರಾಗಿ ಮಾಡೋಕೆ ಹೋಗ್ಬಾರ್ದು ಯಾವತ್ತು. ಇದನ್ನು ಉಪ್ಪನ್ನ ನೋಡಿಕೊಂಡು ಮುಚ್ಚಳ ಮುಚ್ಚಿಡೋಣ. ಉಪ್ಪು ಆಗಿಲ್ಲ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ ಅದಕ್ಕೆ. ಈಗ ಮುಚ್ಚಳ ಮುಚ್ಚಿ ಒಂದು 3 ವಿಸಿಲ್ ಕೂಗ್ಸೋಣ. ಇದಕ್ಕೆ 3 ವಿಸಿಲ್ ಆಗಬೇಕು. ನೋಡ್ರಿ, ಇದು ಕುಕ್ಕರ್ ಸೀಟಿ ವಿಸಿಲ್ ಹೋಗಬೇಕು, ಆಮೇಲೆ ತೆಗೆದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ರೊಟ್ಟಿಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಈ ರೊಟ್ಟಿನ ಇದು ಹಿಟ್ಟನ್ನು ಜರಡಿ ಹಿಡಿದು ಈ ರೀತಿಯಾಗಿ ನಡಕ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಕುದಿ ಕುದಿ ನೀರನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ಕಲ್ಸ್ಕೋಬೇಕು. ಇದಕ್ಕೆ ಜಿಗಿ ಹಾಕೋದು ಅಂತಾರೆ. ಒಂದು ಸ್ಪೂನಿಂದ ಕಲ್ಸ್ಕೋಬೇಕು, ಜಿಗಿ ಹಾಕೋದು ಅಂತಾರೆ ಇದಕ್ಕೆ. ಈಗ ನೀರು ಕುದಿ ಹಿಡ್ದವು, ಇದನ್ನು ಆಫ್ ಮಾಡಿ ಈಗ ನೀರನ್ನು ಹಾಕಿ ಕಲಿಸ್ಕೊಂಡ್ರೆ ರೊಟ್ಟಿ ಮೆತ್ತಗನು ಬರ್ತಾವು, ರೊಟ್ಟಿ ಎಲ್ಲೂ ಹರಿಯೋಂಗಿಲ್ಲ, ಹಿಟ್ಟು ಜಿಗಿ ಬರ್ತೈತಿ. ಅದಕ್ಕೆ ಇದಕ್ಕೆ ಜಿಗಿ ಹಾಕೊಳ್ಳೋದು ಅಂತಾರೆ. ಈ ರೀತಿಯಾಗಿ ಹಿಟ್ಟನ್ನು ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ಇದನ್ನು ಇದೇ ರೀತಿಯಲ್ಲಿ ಕಲಿಸ್ಕೋಬೇಕು. ಯಾರಿಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರೋಂಗಿಲ್ಲ, ಈ ರೀತಿಯಾಗಿ ಮಾಡ್ಕೊಂಡು ನೋಡ್ರಿ. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಮಾಡ್ತಿರ್ತೀರಿ, ಜೋಳದ ರೊಟ್ಟಿನೂ ಸ್ವಲ್ಪ ಕೆಲವೊಬ್ಬರಿಗೆ ಬರೋದಿಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲರಿಗೂ ರೊಟ್ಟಿ ಅಂದ್ರೆ ಡೈಲಿ ಮಾಡ್ತಾನೆ ಇರ್ತೀವಿ. ಆದರೆ ಸ್ವಲ್ಪ ಸಿಟಿ ಕಡೆ ಹೋದಂಗೆಲ್ಲ ರೊಟ್ಟಿ ಮಾಡೋದಿಲ್ಲ, ಕಡಿಮೆ. ಅವರು ರೊಟ್ಟಿನೇ ಮಾಡೋಲ್ಲ. ಬೆಳಿಗ್ಗೆ ಹೊತ್ತು ನಾಷ್ಟ ಏನಾದರೂ ಟಿಫಿನ್ ಮಾಡ್ತಾರೆ, ಮತ್ತು ಅನ್ನ ಸಾರು ವಾಂಗಿಬಾತು ಪಲಾವು ಈ ರೀತಿ ಎಲ್ಲ ಮಾಡ್ಕೊಂಡಿರ್ತಾರೆ. ಅವರಿಗೆ ಜೋಳದ ರೊಟ್ಟಿ ಅಂದರೆ ಸ್ವಲ್ಪ ಗೊತ್ತಿರಂಗಿಲ್ಲ. ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ಅಂಥವ್ರಿಗೆ ಶೇರ್ ಮಾಡಿರಿ.
ಎಷ್ಟು ಈಜಿ ಮಾಡಕ್ಕೆ ನೀರು ಹಾಕ್ಬೇಕು.
ಈಗ ಇದಕ್ಕೆ ತಣ್ಣೀರು ಹಾಕ್ಕೊಂಡು ನಾದ್ಕೋಬೇಕು.
ನೋಡ್ರಿ, ಇದು ತಣ್ಣೀರು ತೊಗೊಂಡೀನಿ. ಇದು ಒಂದು ತೆಳುವಾದ ಕಾಟನ್ ಬಟ್ಟೆ ತಗೋಬೇಕು. ಈ ಕಾಟನ್ ಬಟ್ಟೆನ ನೀರು ಹಚ್ಚೋಕೆ ರೊಟ್ಟಿಗೆ. ನಮ್ಗೆ ಗ್ಯಾಸಿನ ಕಟ್ಟಿ ಮೇಲೆ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ, ಹಂಗಾಗಿ ನಾವು ಈ ಥರದ್ದೊಂದು ಕಲ್ಲು ತೊಗೊಂಡಿವಿ. ಈ ಕಲ್ಲನ್ನು ಇಡ್ತೀವಿ, ಕೆಳಗಡೆ ಇಟ್ಟು ಕೆಳಗಡೆ ಗ್ಯಾಸ್ ಇಟ್ಕೊಂಡು ಈ ರೀತಿ ರೊಟ್ಟಿನ ಮಾಡ್ತೀವಿ. ಈಗ ಈ ನೀರನ್ನು ಸ್ವಲ್ಪ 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 ಹಾಕ್ಕೊಂಡು ಚೆಂದಾಗಿ ನಾದ್ಕೋಬೇಕು. ಇದನ್ನು ನಾದೋದ್ರಲ್ಲೇ ಭಾಳ ಇರೋದು. ನಾವು ಹೆಂಗೆ ಬೇಕಂಗೆ ನಾದಿದ್ರೆ ರೊಟ್ಟಿನೂ ಹೆಂಗೆ ಬೇಕಂಗೆ ಬರ್ತಾವೆ, ಚಲೋ ಬರೋದಲ್ಲ. ಚಲೋ ಹೊತ್ನಾಗೆ ನಾದ್ಕೊಂಡ್ರೆ ಚಲೋ ಹೊತ್ನಾಗೆ ರೊಟ್ಟಿ ಬರ್ತಾವೆ, ಎಲ್ಲಿ ಹರಿಯಂಗಿಲ್ಲ, ಹಾಗೆ ಮೆತ್ತಗೆ ಹೋಳ್ಗೆ ಥರ ರೊಟ್ಟಿ ಬರ್ತಾವೆ. ಹೆಂಗೆ ಬೇಕಂಗೆ ಕಲಸ್ಕೊಂಡು ಅತಿ ನೀರು ಹಾಕ್ಕೊಂಡು ಕಲಸ್ಕೊಂಡು ಮಾಡೋಕ್ಕೋದ್ರೆ ರೊಟ್ಟಿ ಹರ್ಕ ಪರ್ಕ ರೊಟ್ಟಿ ಬರ್ತಾವೆ, ಅಲ್ಲೊಂದು ಅಲ್ಲೊಂದು ಹರಿ ಹಂಗೆ ಬರ್ತಾವೆ. ಈಗ ಈ ರೀತಿ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು.
ಈ ರೀತಿಯಾಗಿ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡಾಗ ನಮ್ಗೆ ರೊಟ್ಟಿ ಮಾಡೋಕೆ ತುಂಬಾ ಚೆನ್ನಾಗಿ ಬರ್ತಾವೆ, ರೊಟ್ಟಿ ಹರಿಯಂಗಿಲ್ಲ. ಮತ್ತು ಬೆಂದಮೇಲೆ ರೊಟ್ಟಿ ಕೂಡ ಹೋಳಿಗೆ ಥರ ಮೆತ್ತನಾಗೆ ಇರ್ತಾವೆ. ನಾದ್ಕೊಳ್ಳೋದ್ರಲ್ಲೇ ಫಸ್ಟ್ ಮೇನ್ ಇರೋದು. ನೀರು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಗೆ ನಾದ್ಕೋಬೇಕು. ನಾ ಹೇಗೆ ನಾದ್ಕೊಳಕತ್ತೀನಿ ಆ ರೀತಿಯಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿನ ಥರ ಇದನ್ನು ನಾದ್ಕೋಬಾರ್ದು. ಈ ರೀತಿ ನಾದಿಟ್ಕೊಂಡ್ರೆ ರೊಟ್ಟಿ ಮಾಡೋಕ್ಕೂ ಸುಲಭ, ತಿನ್ನೋದಕ್ಕೂ ರುಚಿಕರವಾಗಿರುತ್ತೆ. ಈಗ ಅದನ್ನೆಲ್ಲ ಕಲ್ಲನ್ನು ನೀಟಾಗೆಲ್ಲ ಒರೆಸ್ಕೊಂಬಿಟ್ಟು, ಅಂದರೆ ಯಾಕಂದ್ರೆ ಅದು ನೀಟಾಗಿ ಒರೆಸ್ಕೊಲಿಲ್ಲ ಅಂದರೆ ನಾದ್ಕೊಳ್ಳುವಾಗ ಅಲ್ಲಿ ಅಲ್ಲಿ ಹತ್ತಿದ್ದ ಹಿಟ್ಟು ರೊಟ್ಟಿ ಮಾಡುವಾಗ ಅದಕ್ಕೆ ಅಂಟ್ಕೊಂಡು ರೊಟ್ಟಿ ಎಲ್ಲ ಹರಿದೋಗುತ್ತೆ. ಹಾಗಾಗಿ ನೀಟಾಗಿ ಎಲ್ಲೆಲ್ಲಿ ಹಿಟ್ಟು ಹತ್ತಿರ್ತದೆ ಎಲ್ಲದನ್ನು ನೀಟಾಗಿ ಕಲ್ಲಿಗೆ ಒರೆಸ್ಕೊಂಬಿಡ್ಬೇಕು. ಒರೆಸ್ಕೊಂಡು ಆಮೇಲೆ ರೊಟ್ಟಿ ಮಾಡೋದಕ್ಕೆ ಶುರು ಮಾಡಬೇಕು. ಯಾರ್ಯಾರಿಗೆ ರೊಟ್ಟಿ ಬರಲ್ಲ ನೋಡಿರಿ, ಇದೇ ರೀತಿ ಮೆಥಡಲ್ಲಿ ಫಾಲೋ ಮಾಡಿ ನಿಮಗೆ ರೊಟ್ಟಿ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಬರ್ತಾವೆ. ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲರಿಗೂ ರೊಟ್ಟಿ ಮಾಡೋಕ್ಕೆ ಬರುತ್ತೆ, ಆದರೆ ಕೆಲವೊಂದು ಸಿಟಿ ಕಡೆಗಳಲ್ಲಿ ರೊಟ್ಟಿ ಮಾಡೋದಕ್ಕೆ ಬರ್ತಿರಂಗಿಲ್ಲ. ಅವರಿಗೆ ಈ ವಿಡಿಯೋ ತುಂಬಾ ಅನುಕೂಲವಾಗುತ್ತೆ. ನಾವು ನಮಗಂತೂ ಡೈಲಿ ನಾವು ರೊಟ್ಟಿ ಮಾಡೇ ಮಾಡ್ತೀವಿ. ನಾವು ವಾರ ಇದ್ದಾಗ ಅಷ್ಟೇ ನಾವು ನಾಷ್ಟ ಮಾಡೋದು, ಡೈಲಿ ರೊಟ್ಟಿನೇ ನಾವು ಮಾಡೋದು. ಯಾಕಂದ್ರೆ ನಮ್ಮ ಕಡೆ ಸೈಡೆಲ್ಲ ಜೋಳದ ರೊಟ್ಟಿನೇ ತಿನ್ನೋದು. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಕಡಿಮೆ, ತುಂಬಾ ಕಡಿಮೆ. ನಾವು ಯಾವಾಗಲೂ ಡೈಲಿ ಜೋಳದ ರೊಟ್ಟಿನೇ ನಾವು ತಿನ್ನೋದು. ರೊಟ್ಟಿ ಮಾಡಲಿಲ್ಲ ಅಂತಂದ್ರೆ ಜೋಳದ ಮುದ್ದೆ ಮಾಡಿಬಿಡ್ತೀವಿ ನಾವು. ಜೋಳದ ಮುದ್ದೆ ಮಾಡಿಕೊಂಡು ತಿಂದುಬಿಡ್ತೀವಿ. ಅದು ಕೂಡ ರೊಟ್ಟಿ ತಿಂದಷ್ಟೇ ಶಕ್ತಿ ಬರುತ್ತೆ.
ಈ ರೀತಿ ಎಲ್ಲ ಒರೆಸ್ಕೊಂಡು ಹಿಟ್ಟು ಹಾಕ್ಕೊಂಡು ಫಸ್ಟಿಗೆ ಸ್ವಲ್ಪ ಒಂದು ಉಳ್ಳಿ ಒಂದಿಷ್ಟು ಹಿಟ್ಟು ತೊಗೊಂಡು ಉಳ್ಳಿ ಮಾಡಿಕೊಂಡು ಈ ರೀತಿಯಾಗಿ ಕೈಲೇ ಬಡ್ಕೋಬೇಕು. ಕೈಲೇ ಈ ರೀತಿ ಕಿರುಬಳ್ಳಿಂದ ಅದಕ್ಕೆ ಒಂದು ಸೈಡಿಂದ ಹಚ್ಚುತ್ತಾ ಹಚ್ಚುತ್ತಾ ಈ ರೀತಿಯಾಗಿ ಬಡ್ಕೊಂಡು ಆಮೇಲೆ ನಂತರ ನಾನು ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಇದ್ದೀನಿ. ನೀವು ಕೂಡ ಫಸ್ಟು ಉಳ್ಳೆ ಇಟ್ಟ ತಕ್ಷಣವೇ ಲಟ್ಟಿಸ್ಕೊಳೋದಿದ್ರೆ ಲಟ್ಟಿಸ್ಕೊಳ್ಳಿ. ಆಗ ಲಟ್ಟಿಸ್ಕೊಂಡ್ರೆ ಇದು ದುಂಡಕ್ಕೆ ಬರೋದಿಲ್ಲ, ಹಾಗೆ ಕಡಿ ಕಡಿ ಎಲ್ಲ ಹರಿದೋಗುತ್ತೆ. ಸ್ವಲ್ಪ ಬಡಿದ್ಬಿಟ್ಟು ಲಟ್ಟಿಸಿದ್ರೆ ಕಡೆಗೆ ಎಲ್ಲಿ ಹರಿಯೋಂಗೆ ಇಲ್ಲ, ಕೊನೆ ತನಕನೂ ಸಹಿತ ದುಂಡಗೆ ಚೆನ್ನಾಗಿ ಬರುತ್ತೆ. ಎಲ್ಲಿ ಕೂಡ ಹರಿಯೋಂಗಿಲ್ಲ, ಸೀಳೋಂಗಿಲ್ಲ, ರೊಟ್ಟೆ ಕತ್ತರಿಸೋದಿಲ್ಲ, ಏನೇನೂ ಆಗೋದಿಲ್ಲ. ಯಾವಾಗಲೂ ರೊಟ್ಟೆ ಬೇಯಿಸುವಾಗ ಉರಿನ ಜೋರಿಟ್ಕೊಂಡು ಬೆನ್ಸ್ಕೋಬೇಕು. ಒಂದೇ ಸಲ ಸುತ್ತಲೂ ಎಲ್ಲ ಕಡೆಯೂ ರೊಟ್ಟೆ ಬೆಂದುಬಿಡಬೇಕು. ಯಾಕಂದ್ರೆ ಮತ್ತೆ ಮತ್ತೆ ಒಳಿಸಾಕೊಂಡು ಒಳಿಸಾಕೊಂಡು ಬೆನ್ಸಿದ್ರೆ ರೊಟ್ಟೆ ಬಿರುಸಾಗ್ಬಿಡ್ತಾವು, ಮೆತ್ತಗಾಗಂಗಿಲ್ಲ. ಒಳ್ಳೆ ಮಳ್ಳೆ ಒಳ್ಳೆ ಮನೆ ಬೆನ್ಸಿದ್ರೆ ಬಿರುಸಾಕ್ಕವು. ಹಾಗಾಗಿ ಉರಿ ಜೋರು ಇಟ್ಕೊಂಡು ಒಂದೇ ಸಲಿಗೆ ಸುತ್ತಲೂ ಬೇಯಿಸ್ಕೊಂಬಿಡಬೇಕು. ಹಂಚು ಕಾದಿರಂಗಿಲ್ಲ, ಇನ್ನು ರೊಟ್ಟಿ ಹಾಕಿದ್ವಿಯಪ್ಪ ಅಂದ್ರೆ ಅದು ರೊಟ್ಟಿನೂ ಬೇಯಂಗಿಲ್ಲ. ಒಳ್ಳೆ ಮಳೆ ಬೆನ್ಸನ ಆಮೇಲೆ ರೊಟ್ಟಿ ಕಟ್ಟಗಾಗ್ಬಿಡ್ತೈತಿ. ಅದಕ್ಕೆ ಫುಲ್ ಹಂಚು ಕಾದಿಂದ ನೀವು ರೊಟ್ಟಿ ಹಾಕ್ಬೇಕು ನೋಡಿರಿ. ಈಗ ಅದು ರೊಟ್ಟಿ ಹಾಕಿಂದ ಅದು ಒಂದು ಹಿಟ್ಟು ನೀರಿರುತ್ತಲ್ಲ, ಒಂದು ಬಟ್ಟೆ ತೊಗೊಂಡು ಈ ರೀತಿ ನೀರು ಹಚ್ಚಬೇಕು. ಅದಕ್ಕೆ ನೀರು ಹಚ್ಚಿದ್ರೇ ಚಲೋ, ಎಲ್ಲ ಕಡೆಯೂ ನೀರು ಹಚ್ಚಬೇಕು, ಒಂದು ಸೈಡು ಬಿಡ್ಲಾರ್ದಂಗೆ. ಮತ್ತು ನಾನು ಅಲ್ಲಿ ಇನ್ನೊಂದು ರೊಟ್ಟಿನೂ ಬಡ್ಕೊಳ್ತಾ ಇದ್ದೀನಿ. ನಾನು ನೋಡು, ನನ್ನ ಮಕ್ಕಳು ಆಲ್ರೆಡಿ ಪಲ್ಯ ಹಚ್ಕೊಂಡು ತಾಟಿಗೆ ಕಾಯ್ಕೋತ ಕುಂತಾರ ರೊಟ್ಟಿಗೋಸ್ಕರ. ಈ ರೀತಿ ಬಿಸಿ ಬಿಸಿ ರೊಟ್ಟಿ ಕೊಟ್ಬಿಟ್ಟಂದ್ರೆ ಪಟ ಪಟ ಉಂಡು ಬಿಡ್ತಾರೆ. ಮೊದಲಿಗೆ ನಾವು ಪಲ್ಯ ಮಾಡಿಟ್ಟು ಆಮೇಲೆ ಈ ರೀತಿಯಾಗಿ ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಕೊಟ್ಟಂದ್ರೆ ಹುಡುಗರಿಗೂ ಉಣ್ಣಕ್ಕೆ ಚಲೋ ಆಗುತ್ತೆ. ಹಾಗಾಗಿ ನಾನು ಮೊದಲು ಪಲ್ಯ ಮಾಡಿಟ್ಟು ಆಮೇಲೆ ರೊಟ್ಟಿ ಬಡಿಯೋಕೆ ಕುಂದಿರ್ತೀನಿ. ಅವು ಪಲ್ಯ ಹಚ್ಕೊಂಡು ನಾನು ರೊಟ್ಟಿ ಮಾಡಿ ಕೊಟ್ಟ ತಕ್ಷಣ ಅವರು ರೊಟ್ಟಿ ಊಟ ಮಾಡೋಕೆ ಶುರು ಮಾಡ್ತಾರೆ. ಊಟ ಮಾಡಿಬಿಟ್ಟು ಸ್ಕೂಲಿಗೆ ಹೋಗ್ತಾರೆ ಅವರು. ಯಾಕಂದ್ರೆ ಮಾಡಿಟ್ರೂ ತಣ್ಣಗೆ ಇರ್ತತಿ. ಈಗ ಬಿಸಿ ಬಿಸಿ ಹಂಚಿನ ಮೇಲೆ ಇದು ಕೊಟ್ಟನಂದ್ರೆ ಬಡ ಬಡ ಉಂಡು ಹೋಗ್ಬಿಡ್ತಾರೆ. ಕೆಲವೊಬ್ಬರಿಗೆ ಹಂಚಿನ ಮೇಲಿನ ರೊಟ್ಟಿನ ಬೇಕು, ಬಿಸಿಯ ರೊಟ್ಟಿನ ಬೇಕು ಅಂತಿರ್ತಾರೆ ಕೆಲವೊಬ್ಬರ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಹಾಗೇನಿಲ್ಲ. ಆದರೆ ನಾನು ಸ್ವಲ್ಪ ಲೇಟಾಗಿ ಈಗ ಕೂತ್ಕೊಂಡ್ರೆ ಅವರು ಬಿಸಿ ಬಿಸಿ ರೊಟ್ಟಿ ಉಣ್ತಾರಲ್ಲ ಅನ್ನೋಕೆ ನಾನು ಎಲ್ಲ ಪಲ್ಯ ಗಿಲ್ಯ ಮಾಡಿಬಿಟ್ಟು ಆಮೇಲೆ ರೊಟ್ಟಿ ಕೊಡ್ತೀನಿ.
ಯಾರ್ಯಾರು ರೊಟ್ಟಿ ಬರೋದಿಲ್ಲ ನೋಡ್ಕೊಳ್ರಿ, ಇದೇ ರೀತಿಯಾಗಿ ರೊಟ್ಟಿನ ಮಾಡಿರಿ, ತುಂಬಾ ಚೆನ್ನಾಗಿ ಬರ್ತಾವು. ನಾವಂತೂ ದಿನ ರೊಟ್ಟಿನ ನೋಡ್ರಿ, ಯಾವಾಗಾರ ಒಮ್ಮೆ ವಾರದಾಗ 2 ಸರ್ತಿ ನಾಷ್ಟ ಇರ್ತೈತಿ, ಒಂದು ಸರ್ತಿ ಚಪಾತಿ ಮಾಡ್ತೀನಿ, ಇಲ್ಲಿಲ್ಲ ಅಂದ್ರೆ ಡೈಲಿ ರೊಟ್ಟಿ ರೊಟ್ಟಿ ರೊಟ್ಟಿ. ರೊಟ್ಟಿ ತಿಂದ್ರನ ನಮ್ಗೆ ಹೊಟ್ಟೆ ತುಂಬುತ್ತೆ. ರೊಟ್ಟಿ ಇರಲಿಲ್ಲ ಅಂದ್ರೆ ನಮ್ಗೆ ಅನ್ನ ಒಂದು ಉಂಡ್ರೆ ಹೊಟ್ಟೆ ತುಂಬಂಗಿಲ್ಲ. ಹಾಗಾಗಿ ರೊಟ್ಟಿ ಬೇಕೇ ಬೇಕು ನಮ್ಮ ಮನೇಲಿ. ನಾವು 4 ಜನ ಇದ್ದೀವಿ. 4 ಜನ ಅಂದ್ರೆ ನಾನು ಏನಿಲ್ಲ ಅಂದರೂ ಒಂದು 12-14 ರೊಟ್ಟಿ ಬಡ್ದಿರ್ತೀನಿ. ಹುಡುಗರು ಬೆಳಗ್ಗೆ ಹೊತ್ತು ತಿಂದೋದ್ರೆ ಮತ್ತೆ ಮಧ್ಯಾಹ್ನ ರಾತ್ರಿ ತಿನ್ನೋದೇ ಇಲ್ಲ. ಮಧ್ಯಾಹ್ನ ನಾನು ಒಬ್ಬಾಕಿ, ನಮ್ಮ ಮನೆಯವ್ರು ಬಂದರು ಬಂದರು ಇರ್ಲಿಕ್ಕಿಲ್ಲ. ರಾತ್ರಿ ಮಾತ್ರ ನಮ್ಮ ಮನೆಯವ್ರಿಗೆ ರೊಟ್ಟಿ ಬೇಕು. ನಾನು ಉಂಡ್ರೆ ಒಂದು ರೊಟ್ಟಿ ಇಲ್ಲ ಅರ್ಧ ರೊಟ್ಟಿ ಊಟ ಮಾಡ್ತೀನಿ. ಒಟ್ನಲ್ಲಿ ನಮ್ಗೆ ರೊಟ್ಟಿ ಬೇಕೇ ಬೇಕು ನೋಡಿರಿ ದಿನಾಲು. ಈಗ ನೋಡಿರಿ ಅವರಿಗೆ ರೊಟ್ಟಿ ಪಲ್ಯ ಹಾಕ್ಕೊಟ್ಟು ಹಾಕ್ಕೊಂಡಾರ. ಈಗ ಅವರು ಊಟ ಮಾಡಾಕತ್ತಾರ. ನಾನು ಹಂಗೆ ಇಲ್ಲಿ ಒಂದಾಗನ ಒಂದು ಒಂದಾಗನ ಒಂದು ರೊಟ್ಟಿ ಬಡಿತಾ ಇದ್ದೀನಿ ನೋಡಿರಿ. ಉರಿ ಜೋರಿಟ್ಟು ನಾನು ಬೆನ್ನಿಸ್ತೀನಿ. ನೀರೆಲ್ಲ ಹಚ್ಚಿದ ಮೇಲೆ ಉರಿ ಜೋರು ಮಾಡ್ತೀನಿ. ಜೋರು ಮಾಡಿ ಈ ರೀತಿ ಬೆನ್ಸಿದ್ರೆ ಸುತ್ತಲೂ ಎಷ್ಟು ಚೆನ್ನಾಗಿ ರೊಟ್ಟಿ ಬೆಂದಾವೆ ನೋಡಿರಿ ನಮ್ಮವು. ಮತ್ತೆ ಮತ್ತೆ ತಿರ್ವ್ಯಾಕ ಅವಶ್ಯಕತೆಯೇ ಇಲ್ಲ, ಎಷ್ಟು ಚೆನ್ನಾಗಿ ಬೆಂದವು. ಈ ರೀತಿ ಬೆಂದು ಬಿಡಬೇಕು ರೊಟ್ಟಿ, ಪದೇ ಪದೇ ಒಳಸಕ್ಕೆ ಹೋಗ್ಬಾರ್ದು. ಇಲ್ಲಿ ನೋಡಿರಿ, ನಿಮ್ಗೆ ಕಾಣಿಸ್ತಿದೆಯಲ್ಲ ನೋಡಿರಿ, ಸುತ್ತನ ಕಡೆ ಎಲ್ಲ ಚೆಂದಾಗಿ ಬೆಂದ್ಬಿಟ್ಟವು ಅವು. ಇಷ್ಟೇ ಇರಬೇಕು. ಅವನು ಒಳ್ಳೆ ಸಣ್ಣ ಇಟ್ಟು ಒಳ್ಳೆ ಮಳ್ಳೆ ಒಳಸಿ ಹಾಕೊತ ಹೋದ್ನಂದ್ರೆ ರೊಟ್ಟಿ ಬಿರುಸು ಕಟಗ್ ಆಕ್ಕವು. ಸುಮ್ಮನೆ ಜಸ್ಟ್ ಇಷ್ಟು ಥರ ಪ್ರೆಸ್ ಮಾಡಿ ಕೈಲೇನಾದರೂ ಮಾಡ್ಬೋದು, ಬಟ್ಟೆ ತೊಗೊಂಡಾದರೂ ಮಾಡ್ಬೋದು. ಒಳಿಸಿ ಹಾಕ್ಬಾರ್ದು, ಎಲ್ಲಿ ಅಷ್ಟೇ ಸುತ್ತನ ಕಡೆ ಇಷ್ಟು ಮಾಡಿ ತೆಗೆದು ಬಿಡಬೇಕು. ನೋಡಿರಿ ಎಲ್ಲ ಎಷ್ಟು ಚಂದ ಸುತ್ತಲೂ ಬೆಂದ್ಕೊಂಡೈತಿ.
ನೋಡಿರಿ, ನಾನು ಇಷ್ಟೊಂದು ರೊಟ್ಟೆಗಳನ್ನು ಮಾಡಿದೆ ನಾನು. ನೋಡಿರಿ, ಈಗ ನಮ್ದು ರೊಟ್ಟಿ ಮಾಡೋದು ಮುಗ್ದೈತಿ. ಈಗ ಕುಕ್ಕರ್ನ ಓಪನ್ ಮಾಡಿ ಪಲಾವ್ ಹೆಂಗಾಗೈತಿ ಅಂತ ನೋಡೋಣ.
ಸ್ವಲ್ಪ ಹಾಕ್ಬೇ.
ಪಲಾವ್ ಕೂಡ ಚೆನ್ನಾಗಾಗ್ಯದ ನೋಡ್ರಿ. ಒಂದ್ಸತಿ ಇದನ್ನು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ್ರೆ ತರಕಾರಿ ಒಂದೇ ಕಡೆ ಕೂತ್ಕೊಂಡಿರುತ್ತೆ, ಎಲ್ಲ ಕಡೆನೂ ಮಿಕ್ಸ್ ಆಗುತ್ತೆ. ಈಗ ಇದನ್ನು ನಾನು ಮಕ್ಕಳ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಅವ್ರ ಸ್ಕೂಲಿಗೆ ಕಟ್ಕೊಂಡು ಹೋಗ್ತಾರೆ. ಇಬ್ಬರಿಗೂ ಬೇರೆ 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 ಹಾಕಿ ಕಳಿಸ್ಬೇಕು.
ಈಗ ಟೈಮು 9:30 ಆದಾಗ ಬಂದೈತಿ. 9:30ಗೆ ನಾನು ಪಲ್ಯ, ರೊಟ್ಟಿ ಮತ್ತು ಇದು ಪಲಾವ್ ಇಷ್ಟನ್ನು ಮುಗಿಸ್ಕೊಂಡಿದ್ದೀನಿ. ಈಗ ಉಳ್ಕಿದ ಕೆಲಸ ಇದಾವೆ ನನಗೆ, ನೋಡೋಣ. ಈಗ ನೋಡ್ರಿ, ಟೈಮು 9 ಗಂಟೆ 10 ನಿಮಿಷ ಆಗ್ಯದ. ನನ್ನ ಮಕ್ಕಳು 9:30 ಆಗ್ಯದಂತ ಜಲ್ದಿ ಸ್ಕೂಲಿಗೆ ಹೊರಟೋದ್ರು. ನಾನು ನೋಡೇ ಇಲ್ಲ, ಈಗ ನೋಡ್ತೀನಿ. ಟೈಮು 9 ಗಂಟೆ 10 ನಿಮಿಷ ಆಗ್ಯದ. ಎಷ್ಟು ಅವಸರ ಅವಸರವಾಗಿ ಸ್ಕೂಲಿಗೆ ಹೊರಟೋದ್ರು. ಈಗ ನಂದು ಅಡಿಗೆ ಎಲ್ಲ ಪೂರ್ತಿ ಮುಗೀತು. ಎಲ್ಲದನ್ನು ಎತ್ತಿಟ್ಟಿದ್ದೀನಿ ನಾನು. ಈಗ ರೊಟ್ಟಿ ಮಾಡಿದ ಕಲ್ಲೊಂದು ಎತ್ತಿಡಬೇಕು, ಮುಸುರೆ ತೆಗಿಬೇಕು, ಬಟ್ಟೆ ಒಗಿಬೇಕು. ಇಷ್ಟು ಕೆಲಸ ಮುಗಿಸ್ಕೊಂಬಂದು ನಾನು ಮತ್ತೆ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಟೈಮು 10 ಗಂಟೆಗೆ 5 ನಿಮಿಷ ಕಡಿಮೆ ಅದ. ಈಗ ನಾನು ಮನೆ ಕೆಲಸ ಎಲ್ಲ ಮುಗೀತು. ನಾನು ಊಟ ಮಾಡೋದೊಂದೇ ಐತಿ. ಇವಾಗ ಬಟ್ಟೆ ಒಗೆದು ಬಂದೆ, ಮೊಸರು ತೆಗೆದೆ, ಕಸ ಹುಡುಗಿದೆ, ಬಂಡೆ ತೊಳೆದೆ, ಮತ್ತು ನೀರು ಬಂದಿದ್ವು. ಕೊಡದ ಹಂಡೆ ಎಲ್ಲ ತೊಳೆದ್ಬಿಟ್ಟು ಅದಕ್ಕೂ ಕೂಡ ನೀರು ತುಂಬಿದೆ. ಈಗ ನಾನು ಊಟ ಮಾಡಬೇಕು, ಊಟ ಮಾಡೋಣ. ಕ್ಯಾಬೇಜ್ ಪಲ್ಯ ಅಂತೂ ತುಂಬ ರುಚಿ ಐತಿ. ಹಾಗೆ ಜೋಳದ ರೊಟ್ಟಿ ಮೆತ್ತಗೆ ಬೇಸವು. ಯಾರ್ಯಾರು ಈ ಥರ ಕ್ಯಾಬೇಜ್ ಪಲ್ಯ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ರಿ, ತುಂಬ ರುಚಿಯಾಗುತ್ತಾ. ಹೊಟ್ಟೆ ಮಾತ್ರ ಹಸ್ದು ಬಿಡುತ್ತೆ. ಅದು ಊಟ ಮಾಡ್ತೀನಿ, ಆಮೇಲೆ ಮಾತಾಡೋಣ. ಎಲ್ಲ ಕೆಲಸ ಮುಗ್ದೈತಿ ನಂದು. ಊಟ ಕೂಡ ಮುಗಿಸ್ಕೊಂಬಂದೆ. ಒಂದು 5-10 ನಿಮಿಷ ಹಿಂಗೆ ಸ್ವಲ್ಪ ಅಡ್ಡಾಡ್ಬಿಟ್ಟು ಬಂದು ಈಗ ನಾನು ಹೊಲಿಯೋದಕ್ಕೆ ಕುಂದಿರ್ತಾ ಇದ್ದೀನಿ. ಬ್ಲೌಸ್ ಹೊಲಿಬೇಕು. ಬ್ಲೌಸ್ ಹೊಲಿಯುವಾಗ ಯಾವುದಕ್ಕಾದರೂ ಜಾಯಿಂಟ್ ಒಂದೇ ಬರ್ತಾವು. ಫಸ್ಟು ಇಲ್ಲಿ ಯಾವುದಕ್ಕೆ ಜಾಯಿಂಟ್ ಬರುತ್ತೋ ಈ ರೀತಿ ತೋಳಿಗೆ ಬಟ್ಟೆ ಸಾಲಿನ ಬಿದ್ದದ, ಅದಕ್ಕೆ ನಾನು ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಜಾಯಿಂಟ್ ಏನಿರುತ್ತೆ ಅದನ್ನು ನಾವು ಫಸ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಹೊಲಿಯೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಪಟ ಪಟ ಅಂತ ನಾವು ಎಲ್ಲ ಪಾರ್ಟ್ಸನ್ನು ನಾವು ಹಚ್ಬಿಟ್ಟು ಹೊಲಿಯೋಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಫಸ್ಟು ಜಾಯಿಂಟ್ ಇದ್ದಿದ್ದನ್ನು ಪ್ಯಾಚ್ ಹಾಕೋತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ಇವತ್ತಿನ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ನೋಡಿದ ನಂತರ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ದಿನದೊಳಗೆ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ, ಪಲ್ಯ ಆಯಿತು, ಜೋಳದ ರೊಟ್ಟಿ ಆಯಿತು, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಇಷ್ಟ ಅಂತ ಈ ರೀತಿ ಲೈಕ್ ಕೊಡಿ. ಕಮೆಂಟ್ ಒಳಗೂ ಸೂಪರ್ ಅಥವಾ ಇದು ಲೈಕ್ ಅಂತಂದು ಕಳಿಸಿ, ಅಂದರೆ ನನಗೆ ಗೊತ್ತಾಗುತ್ತೆ ನಿಮ್ಗೆ ಈ ಪಲ್ಯ ಆಯಿತು, ರೊಟ್ಟಿ ಆಯಿತು, ನಿಮ್ಗೆ ಇಷ್ಟ ಆಗಿದೆ ಅಂತಂದು ನನಗೆ ಗೊತ್ತಾಗುತ್ತೆ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.